ನಮಸ್ಕಾರ ನಮ್ಮೆಲ್ಲ ರೈತ ಬಾಂಧವರು, ಹೆಂಗದ್ರಿ? ಎಲ್ಲ ಆರಾಮದಿರಿ? ನಾವು ಆರಾಮದಿರಿ. ನಾ ಇವತ್ತು ಹಾವೇರಿ ಜಿಲ್ಲೆ ಹಿರೇಕೆರೆ ತಾಲೂಕು ಹಂಸಭಾವಿ ಆಕಳು ಮಾರ್ಕೆಟ್ ಬಂದು ನೋಡಿ. ಈ ಮಾರ್ಕೆಟು ಪ್ರತಿ ಶುಕ್ರವಾರ ಬೆಳಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಒಂದರಿಂದ ಎರಡು ಗಂಟೆವರೆಗೆ ಭರ್ಜರಿಯಾಗಿ ನಡೀತೈತಿ. ಸೊ ಇವತ್ತಂತೂ ಪ್ಯಾಟೆ ಭರ್ಜರಿಯಾಗಿತ್ತು. ಬನ್ನಿ, ಆಗ ಇವತ್ತಿನ ಪ್ಯಾಟೆಗೆ ಯಾವ ಥರ ಆಕಳು ಬಂದಿತ್ತು, ಹೆಂಗೆ ವ್ಯಾಪಾರ ನಡೀತೈತಿ ತಿಳ್ಕೊಳ್ಳೋಣ. ಹಾಗೆ ಯಾರೋ ಹೊಸ್ತಾ ನೋಡಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ.
ಅದು ಚೆನ್ನಾಗಿ ಬರ್ತದೆ ಚೂರು ಅದು.
ಎಷ್ಟನೇ ಸೂಲಿನ ರೀ ಸ್ವಾಮಿ? ಎಷ್ಟನೇ ಸೂಲಿಂದ್ರಿ ಇದು?
ಇದು ಎರಡನೇ ಕರ, ಇದು ಎರಡನೇ ಕರ, ಇದು ಮೂರನೇ ಕರ.
ಇದು ಎರಡನೇ ಕರ, ಅದೇ ಮೂರನೇದು, ಇದು ಎರಡನೇದು. ಹಾಲೇನು ಕೊಡ್ದವ್ರಿ?
ಇದು ಏಳು ಎಂಟು ಐತ್ರಿ
ಏಳು ಎಂಟು ಅಂತ ಹೊತ್ತಿಗೆ ಹೊತ್ತಿಗೆ ಎರಡು ಸೇಮಾ?
ಹೊತ್ತಿಗೆ. ಎರಡು ಸೇಮ್ ಬರ್ತವೆ.
ಸೇಮ್ ಅದಾವ್ರಿ. ಹಲ್ಲ ಕಡೆಯಲ್ಲ ಅದಾವ್ರಿ?
ಎರಡು ಒಂದು ಐದು ಆರಲ್ಲಿ ಐತ್ರಿ, ಅದು ಕಡೆಯಲ್ಲಿ ಐತಿ.
ಇದು ಆರಲ್ಲ, ಅದು ಕಡೆಯಲ್ಲ. ಇದಕ್ಕೆ ಏನಂತೀರಿ ವ್ಯಾಪಾರ?
ಇದಕ್ಕೆ ಅರವತ್ತೆಂಟು ಹೇಳ್ತೀನಿ, ಕೊಡೋದಾದ್ರೆ ಒಂದು ಅರವತ್ತೆರಡು ಅರವತ್ತ್ಮೂರು ಬಂದು
ಅರವತ್ತೆಂಟು. ಕೊಡೋದಾದ್ರೆ ಅರವತ್ತರ ಮೇಲೆ ಹೆಚ್ಚು ಕಡಿಮೆ ಕೊಡ್ತೀರಿ. ಇದು
ಎಪ್ಪತ್ತೆರಡು ಹೇಳ್ತೀನಿ, ಕೊಡೋದೊಂದು ಐವತ್ತೈದು ಐವತ್ತಾರು
ಎಪ್ಪತ್ತೆರಡು. ಕೊಡೋದು ಬಂದರೆ ಐವತ್ತೈದು, ಐವತ್ತೈದು, ಅರವತ್ತ ಅರವತ್ತಾರು.
ಅರವತ್ತಾರು ಆರು ಬಂದು
ಓಕೆ ಓಕೆ ಸರ್. ಎರಡೇದು ಏನು ಸ್ವಾಮಿರ?
ಎರಡು ಅದ, ಇನ್ನೂ ಎರಡು ಅದ ರೀ.
ಇನ್ನೂ ಇಡೋದು. ಎಷ್ಟು ಕೊಟ್ರಿ ಬೆಳಗ್ಗೆಯಿಂದ?
ಬೆಳಗಿಂದ ಎರಡು ಕೊಟ್ಟನು.
ಎರಡು ಕೊಟ್ಟಿದ್ರಾ? ಓಕೆ. ಫೋನ್ ನಂಬರ್ ಒಂದು ಹೇಳ್ಬಿಡಿ ನಿಮ್ಮದು.
Double nine zero two one zero eight seven four two.
Double nine zero two one zero eight seven four two. Prabhuswamy ಅಂತ ನೋಡ್ರಿ, ಕಾಯಂ ಸಿಗ್ತಾವೆ ಅವ್ರ ಹತ್ರ ಹಸುಗಳು, ಗ್ಯಾರಂಟಿ ಇರ್ತಾವೆ. ಸೊ ಕಾಲ್ ಮಾಡಿ ವಿಚಾರಿಸ್ಬೋದು. ಹ್ಞೂ ಸೊ ಈಗ ನೋಡ್ರಿ, ಸಖತ್ತಾಗೈತೆ ನೋಡ್ರಿ, ಇದು ಭಾರಿ ಐತೆ. ಯಜಮಾನ್ ಜವಾರಿ ಎಷ್ಟನೇ ಸೂಲಿಂದು? ಮೂರು ಕಡೆಯಲ್ಲ, ಮೂರನೇ ಸೂಲು ಕಡೆಯಲ್ಲ,
ಈಗ ನೋಡ್ರಿ ಮೂರನೇದ ನಾಲ್ಕು ಲೀಟರ್.
ಮೂರನೇದು. ಹಾಲು ಬೆಳಗ್ಗೆ ನಾಲ್ಕು ಸಂಜೆ ನಾಲ್ಕು. ಮನೆದು ಇದು.
ಹಾಂ, ಮನೆದ.
ಓಕೆ. ಹೋರಿಕರ ಇಳಿತಾ ಹೆಣ್ಗರ ಇಳಿತಾ ಜಾಸ್ತಿ?
ನಾವು ಹೋರಿ ಬಿಡ್ತಾವೆ, ಹೋರಿಕರನಾರ ಎಳಿಬೋದು, ಹೆಣ್ಗಾರನಾರ ಎಳಿಬೋದು.
ಹಾಂ ಓಕೆ. ನಿಮ್ಮ ಮನೇಲಿ ಏ
ನಮ್ಮ ಮನೆಯಲ್ಲಿ ಎರಡು ನಾಲ್ಕು ಎರಡು ಹೆಣ್ಗರ ಅದಾತಿ.
ಎರಡು ಹೆಣ್ಗಾರ ಒಂದು, ಈಗ ಮೂರನೇದು ಇದು.
ಈಗ ಮೂರನೇ.
ಏನು ಹೇಳ್ತೀರಿ ವ್ಯಾಪಾರ ಇದಕ್ಕೆ?
ಐವತ್ತೈದು.
ಐವತ್ತೈದು. ಸೊ ಕೊಡೋದು ಬಂದರೆ ಎಷ್ಟು ಬಂದರೆ ಬಿಡಂಗಿದ್ದೀರಿ? ಐವತ್ತೆರಡು. ಐವತ್ತರ ಮೇಲೆ ಹೆಚ್ಚು ಕಡಿಮೆ ಆಗುತ್ತೆ. ಯಾವ ಊರಿಂದ ಬಂದಿದ್ರಿ? ಹಾಂ, ಗುಂಡೇನಹಳ್ಳಿ.
What?
ಯಾವುದು? Vaderahalli. Okay okay. Phone number ಒಂದು ಹೇಳಿ ನಿಮ್ಮದು. Seven zero two six five two zero seven four three. ನಿಮ್ಮ ಹೆಸರು? ಶಿವು ಅವರು. ಸೊ ಮಸ್ತ್ ಐತೆ ನೋಡ್ರಿ. ಸೊ ಯಾರಿಗಾರು ಬೇಕಾದರೆ ಕಾಲ್ ಮಾಡಿ ವಿಚಾರಿಸ್ಬೋದು. ಒಂದು ಒಳ್ಳೆ ವ್ಯಾಪಾರ ಆಗಲಿ ಅಂದ್ರೆ ಸಿಗ್ತೈತಿ. ಕಡೆಯಲ್ಲ ಎಷ್ಟನೇ ಸುಲಿಂದ್ರಿ?
ಎರಡನೇದ್ರಿ.
ಎರಡನೇದು.
ಹಾಂ ಹಾಂ ಕಡೆ.
ಅಲ್ಲಿ ಕಡೆಯಲ್ಲ ಹಾಲೇನು ಕೊಡ್ತೈತ್ರಿ?
ಹಾಲು ಒಂದು ಟೈಮಿಗೆ ಹತ್ತು ಲೀಟ್ರ್ ಐತ್ರಿ.
ಹತ್ತು, ಬೆಳಗ್ಗೆ ಹತ್ತು, ಸಂಜೆ ಹತ್ತು. ಏನಂತ್ರಿ ವ್ಯಾಪಾರ ಇದಕ್ಕೆ?
ಈಗ ತೊಂಬತ್ತೆರಡು ಹೇಳ್ತೀವಿ.
ತೊಂಬತ್ತೆರಡು. ಕೊಡೋದು ಬಂದರೆ ಎಂಬತ್ತೈದು.
ಎಂಬತ್ತೈದು ಬಂದ್ರೆ ಕೊಡ್ತೀವಿ.
ಓಕೆ, ಮಸ್ತ್ ಐತೆ ನೋಡ್ರಿ. ಎಂಬತ್ತೈದು ಹೇಳ್ತಿದ್ದಾರೆ. ಸೊ ಹೆಚ್ಚು ಕಡಿಮೆ ಕೊಡ್ಬೋದು ಮಾತಾಡಿದ್ರೆ. ಎಷ್ಟನೇ ಸೋಲಿಂದ್ರಿ ಇದು?
ಅದು ಎರಡನೇದ್ರಿ.
ಇದು ಎರಡನೇದ.
ಹಾಂ, ಹಾಲು ಏಳು ಲೀಟ್ರ್ ಐತ್ರಿ.
ಹಾಲು ಏಳು ಲೀಟ್ರ್. ಹಾಲಾಗೇನೈತ್ರಿ?
ಹಾಲು ಆರಲ್ಲ ರೀ.
ಆರಲ್ಲ. ಏನಂತ್ರಿ ವ್ಯಾಪಾರ ಇದಕ್ಕೆ?
ಅದು ಎಪ್ಪತ್ತೈದು ಹೇಳ್ತೇವೆ ರೀ.
ಎಪ್ಪತ್ತೈದು. ಕೊಡೋದು ಬಂದರೆ ಅರವತ್ತೆಂಟು.
ಅರವತ್ತೆಂಟು ಬಂದ್ರೆ ಕೊಡ್ತೇವೆ.
ಓಕೆ, ಎಷ್ಟು ತೊಗೊಂಬಿದ್ರಿ?
ಒಂದು ಎಂಟು ಇದ್ದು ರೀ, ಆರು ಕೊಟ್ಟೇವಿ.
ಎಂಟಿದ್ದು ಆರು ಕೊಟ್ಟಿದ್ದೀರಾ, ಎರಡು ಉಳಿದಿದ್ದಾವ.
ಹಾಂ, double nine eight zero double nine six double seven eight.
ಓಕೆ, ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು. Double nine eight zero double nine six double seven eight. ನಿಮ್ಮ ಹೆಸರು?
Tabrez.
Tabrez. ಕಾಯಂ ಸಿಗ್ತಾವಲ್ರಿ?
ಹಾಂ, ಖಾಯಂ.
ಇದೇ ಅವರ?
ಹಾಂ, ಇದಾವೆ ರೀ.
ಇದೇ ಅವ್ರ. ಓಕೆ, ಎರಡು ಅಲ್ಲಿಂದ ಮಣಕ. ಸೊ ಹೀಗೈತೆ ನೋಡ್ರಿ. ಎಷ್ಟು ದಿನ ಹೋಗತ್ತೆ ರೀ?
ಇನ್ನೊಂದು ನಾಲ್ಕೈದು ದಿವಸ ಹೋಗು.
ಇನ್ನೂ ನಾಲ್ಕು ದಿವಸ ಹೋಗುತ್ತಾ? ಎರಡಲ್ಲ.
ಹಾಂ, ಎರಡಲ್ಲ.
ಏನ್ರಿ ವ್ಯಾಪಾರ ಇದಕ್ಕೆ?
ಈಗ ಎಪ್ಪತ್ತೆರಡು ಹೇಳಿದೆ.
ಎಪ್ಪತ್ತೆರಡು.
ಎಪ್ಪತ್ತೆರಡು ಹೇಳಿ.
ಎಪ್ಪತ್ತ ಎಪ್ಪತ್ತೆರಡು.
ಎರಡು.
ಎಷ್ಟು ಬಂದರೆ ಬಿಡಂಗಿದ್ರು?
ಐವತ್ತೇಳು ಕೇಳ್ಯಾರ, ಕೊಟ್ಟಲ್ಲ.
ಹಾಂ, ಅದ್ರ ಮೇಲೆನಾ? ಅರವತ್ತು ಅರವತ್ತರ ಮೇಲೆ.
ಅರವತ್ತೆರಡಾರು ಕೊಡ್ತಾನೆ ಅಂತ.
ಓಕೆ, ಅರವತ್ತು ಸಾವಿರ ಮೇಲೆ ಬಂದರೆ ಬಿಡ್ತಾರೆ ಅಂದ್ರೆ. ಎರಡು ಅಲ್ಲಿಂದು ಮಣಕ ಮಸ್ತ್ ಐತೆ.
ಎಷ್ಟನೇ ಸುಲಿಂದ್ರಿ ಇದು?
ಇದು ಎರಡನೇ ಕರ ರೀ.
ಎರಡನೇದು. ಹಾಲೇನು ಬರುತ್ತೆ ಇದು?
ಹಾಲು ಒಂದು ಆರೂವರೆ ಬರೋದು.
ಆರೂವರೆ. ಹಾಲಾಗೇನೈತ್ರಿ?
ಎಲ್ಲ ಇನ್ನೂ ಕಡೆ ಲೆವೆಲ್ ರೀ.
ಕಡೆಲ್ಲ ಎಷ್ಟು ಏನೈತ್ರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ಎಪ್ಪತ್ತೈದು ಹೇಳಿದೆ.
ಎಪ್ಪತ್ತೈದು. ಎಷ್ಟು ಬಂದು ಬಿಡಂಗಿದ್ರಿ ಇದು?
ಒಂದು ಅರವತ್ತೈದು ಆರು.
ಅರವತ್ತೈದು ಸಾವಿರ ಬಂದರೆ ಬಿಡ್ತಾರೆ ನೋಡ್ರಿ, ಭಾರಿ ಇದು. ಸೊ ಹೆಚ್ಚು ಕಡಿಮೆ ಕೊಡ್ತಾರೆ, ಮಾತಾಡೋ ವಿಚಾರಿಸ್ಬೋದು. ಇದು ಎಷ್ಟನೇ ಸೂಲ್ ರೀ?
ಅದು ಮೂರನೇ ಕರ ರೀ.
ಮೂರನೇದು. ಹಾಲೇನು ಬರ್ತದೆ ಇದು?
ಹಾಲು ಒಂದು ಏಳು ಲೀಟ್ರ್ ಬರ್ತದೆ.
ಏಳು ಲೀಟ್ರ್ ಏನು ರೀ? ಕಡೆಯಲ್ಲ ಬರುತ್ತಾ?
ಹಾಂ, ಕಡೆ.
ಹೇಳ್ತೀರಿ ವ್ಯಾಪಾರ ಇದಕ್ಕೆ?
ಅದಕ್ಕೆ ಅರವತ್ತೆಂಟು ಹೇಳಿ.
ಅರವತ್ತೆಂಟು. ಕೊಡೋದು ಬಂದರೆ ಅರವತ್ತೊಂದು.
ಒಂದು ಅರವತ್ತೊಂದು ಅರವತ್ತೆರಡು ಆರು.
ಓಕೆ, ಎಷ್ಟು ತೊಗೊಂಬಿದ್ರಿ ಇವತ್ತು?
ಒಂದು ಐದು ಐತಿ.
ಐದಿದ್ದು ಕೊಟ್ಟ
ಹಾಂ, ಒಂದು ಕುಟನ್ ರೀ ದೊಡ್ಡ ಆಕಳನ, ಇನ್ನು ಮೂರು ನಾಲ್ಕು.
ಮೂರು ನಾಲ್ಕು ಅದಾವನ್ರಿ. ಓಕೆ, ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
Nine five three eight double five nine three eight seven.
Nine five three eight double five nine three eight seven. ನಿಮ್ಮ ಹೆಸರು?
Maltesh.
ಇದೇವ್ರೇನು ರೀ? ಇದೇ ಹಂಸಭಾವಿ ಕಾಯಂ ಸಿಗ್ತಾವಲ್ಲ ರೀ?
ಹಾಂ, ಹೌದು ಬಾಯ್.
ಸೊ ಕಾಯಂ ಸಿಗ್ತಾವ ನೋಡ್ರಿ, ವಿಚಾರಿಸ್ಬೋದು ಅಣ್ಣವ್ರಿಗೆ. ಹೆಣ್ಗರ ಹೊರಿಕರಣ್ಣ?
ಹೆಣ್ಗಾರ.
ಹೆಣ್ಗರ ಹೆಣ್ಗರ. ಅಣ್ಣ ಎಷ್ಟನೇ ಸೂಲಿಂದ್ರಿ ಇದು?
ಎರಡನೇ ಸೂಲು.
ಎರಡನೇ ಸೂಲು. ಹಾಲೇನು ಕೊಟ್ಟಿದ್ದೀವಿ ಇವಾಗ ಪ್ರೆಸೆಂಟ್?
ಹಾಲು ಇದು ಐದು ಲೀಟ್ರ್ ಕೊಟ್ಟದ.
ಐದು ಲೀಟ್ರಾ? ಬೆಳಗ್ಗೆ ಐದು, ಸಂಜೆ ಐದು. ಕಡೆಯಲ್ಲ?
ಕಡೆಯಲ್ಲಿ.
ಏನಂತೀರಿ ವ್ಯಾಪಾರ ಇದಕ್ಕೆ?
ಮೂವತ್ತಾರು.
ಮೂವತ್ತಾರು. ಕೊಡೋದು ಬಂದರೆ ಮೂವತ್ತು ಹೆಚ್ಚು ಕಡಿಮೆ ಕೊಡ್ತೀರಿ.
ಕೊಡೋದು ಒಂದು ಮೂವತ್ತರ ಮೇಲೆ ಬಂದು.
ಯಾವೂರಣ್ಣ?
ಸಿಡೇನು.
ಫೋನ್ ನಂಬರ್ ಹೇಳಿ ನಿಮ್ಮದು.
Nine double six three one six four eight one three.
Nine double six three one six four eight one ತ್ರೀನಾ? ನಿಮ್ಮ ಹೆಸರು?
Mahadev.
Mahadev ಸಿಡನೂರ್ದು ಅಂತ. ಎಷ್ಟನೇ ಸುಲಿಂದ್ರಣ್ಣ?
First ಕರ ಅಣ್ಣ.
ಫಸ್ಟ್ ಕರ. ಎರಡಲ್ಲ ನಾಲ್ಕಲ್ಲ ರೀ?
ಎರಡಲ್ರಿ.
ಎರಡಲ್ಲ. ಭಾರಿ ಐತೆ ನೋಡಿ. ಇನ್ನೆಷ್ಟು ದಿನ ಹೋಗ್ಬೋದ್ರಣ್ಣ?
ಇನ್ನೊಂದು ಹದಿನೈದು ದಿವಸ.
ಇನ್ನೂ ಹದಿನೈದು ದಿವಸ ಹೋಗುತ್ತೆ. ಹೇಳ್ತೀರಣ್ಣ ವ್ಯಾಪಾರ?
ಏನ?
ಹೇಳ್ತೀರಿ ವ್ಯಾಪಾರ ಅಣ್ಣ ಇದಕ್ಕೆ?
ನಲವತ್ತೈದು ಸಾವಿರ ಹೇಳಿ.
ನಲ್ವತ್ತೈದು ಸಾವಿರ. ಎಷ್ಟು ಮಂದಿ ಬಿಡಂಗಿದ್ದೀರಣ್ಣ?
ನಲವತ್ತು ಬಂದ್ರೆ ಬಿಡು.
ನಲ್ವತ್ತು. ರೈತರ ವ್ಯಾಪಾರ?
ರೈತರು.
ರೈತರ. ಯಾವ್ರಣ್ಣ?
ರೈತ ಗಿಣಿವಾಲ.
ಹಾಂ, ಗಿಣಿವಾಲ.
ಗಿಣಿವಾಲ.
ಫೋನ್ ನಂಬರ್ ಹೇಳಿ ನಿಮ್ಮದು.
Eight nine seven one zero nine eight four seven four seven four.
Eight nine seven one zero nine eight four seven four. ನಿಮ್ಮ ಹೆಸರು?
Prakash ಅಂತ.
ಪ್ರಕಾಶ್ ಅವ್ರದ್ದು. ಭಾರಿ ಐತೆ ನೋಡ್ರಿ. ಜವಾರಿ.
ಎಷ್ಟನೇ ಸೂಲಿಂದ್ರಿ ಯಜಮಾ?
ಹಾಂ, ಇದು ಇಳಿದ್ರೆ ಎರಡನೇದು.
ಎಷ್ಟನೇ ಸೂಲಿಂದ್ರಿ ಸಾಹೇಬ್ರ? ಹೇಳಿದ್ರಿ ಎರಡನೇದು.
ಹಾಂ ಹಾಂ, ಹಾಲು ಎರಡು ಲೀಟ್ರ್.
ಓಕೆ, ಹಾಲು ಏನು ಕೊಡ್ಬೋದು ಅಂತೀರಾ? ಹಾಲು ಹಾಲು ಬೆಳಗ್ಗೆ ಎರಡು, ಸಂಜೆ ಎರಡು. ಎಷ್ಟು ಕಿಮ್ಮತ್ತು ಹೇಳ್ತೀರಿ ಇದಕ್ಕೆ?
ಅರವತ್ತು ಸಾವಿರ.
ಅರವತ್ತು ಸಾವಿರ. ಸೊ ಎಲ್ಲಿವರೆಗೆ ಬಂದು ಕೇಳಿದ್ದಾರೆ ಇವಾಗ ಜನರು?
ಎಲ್ಲಿವರೆಗೂ ಅಂತಂದ್ರೆ ನೆರವಿನ ಮಂದಿಗೆ ಗೊತ್ತಾಗಲ್ಲ.
ನಿಮ್ಮ ನಿಮ್ಮ ರೇಟೇ ಬಂದಿಲ್ಲ.
ಏ ಇದು ಹಂಗ ಇದಕ್ಕೆ ಹೋಗತ್ತಗ ಹೇಳು.
ಎಲ್ಲಿ?
ಈಗ ನಲ್ ಇದ್ರ ಮುಗ್ದ ಹೋಗತ್ತಿದು.
ಫೈನಲ್ ಎಷ್ಟು ಬಂದರೆ ಬಿಡಂಗಿದ್ದೀರಿ ನೀವು?
ಹ್ಞೂ,
ನಿನ್ ನಿನಗೆ ವ್ಯಾಪಾರಕ್ಕೆ ಸಂಬಂಧ ಇಲ್ಲ ತಗ ಇದು.
ನೀವು ಎಷ್ಟು ಎಷ್ಟು ಬಂದರೆ ಬಿಡಂಗಿದ್ದೀರಿ?
ಐವತ್ತೈದು ಬಂದ್ರೆ ಬಿಡ್ತಾನೆ.
ಐವತ್ತೈದು ಸಾವಿರ ಬಂದರೆ ಬಿಡ್ತಾರ ಅದು ನೋಡಿ.
ಹ್ಞೂ, ಆಟ ನೋಡು.
ಎರಡನೇ ಸೂಲಿಂದು ಜವಾರಿ ಆಕಳ, ಎರಡೆರಡು ಲೀಟ್ರ್ ಹಾಲು ಕೊಡುತ್ತಂತೆ. ಯಾವ ಯಜಮಾನ್ರದು?
ಗಂಗಾಪುರ.
ಗಂಗಾಪುರ. ಫೋನ್ ಬಂಗಾರಪುರ. ಎಷ್ಟನೇ ಸೂಲಿಂದ್ರಿ?
ಎರಡನೇ ಸುಲ್ರಿ.
ಎರಡನೇ ಸೂಲು. ಹಾಲು ಏನು ಕೊಟ್ಟಿದೆ?
ಹಾಲು ಏಳರ ಮಟ್ಟ ಕೊಟ್ಟತಿ.
ಏಳರ ಮಟ್ಟ, ಬೆಳಗ್ಗೆ ಏಳು ಸಂಜೆ ಏಳು.
ಹ್ಞೂ, ಹಲ್ಲ ಕಡೆಯಲ್ಲಿ ಕೆಡವೈತಿ.
ಹಲ್ಲ ಕಡೆ ಅಲ್ಲ. ಏನ್ರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ಐವತ್ತೆಂಟು ಹೇಳ್ತಾನೆ.
ಐವತ್ತೆಂಟು ಸಾವಿರ. ಎಷ್ಟು ಬಂದು ಬಿಡಂಗಿದ್ದೀರಿ?
ಐವತ್ತೈದು ಬಂದು ಕೊಡೋಣ.
ಐವತ್ತೈದು ಸಾವಿರ. ಓಕೆ, ಎಷ್ಟು ತೊಗೊಂಬಂದಿದ್ರಿ?
ಮೂರದ್ದು ರೀ.
ಎಷ್ಟು ಕೊಟ್ಟಿರಿ? ಏನು ಬಂದಿಲ್ಲ, ಕೊಟ್ಟಿಲ್ಲ?
ಕೊಟ್ಟಲ್ರಿ ಇನ್ನು.
ಇವಾಗ ಬಂದಿದ್ರ?
ಹ್ಞೂ,
ಓಕೆ, ಯಾವ್ರಿ?
ಲಿಂಗಾಪುರ ರೀ.
ಲಿಂಗಾಪುರದವ್ರು. ಕಾಯಂ ಸಿಗ್ತಾವ್ರಿ ದನಗಳು?
ಕಾಯಂ ದನ ದನ ಸಹ ಕಾಯಂ ಸಿಗ್ತಾವ್ರಿ.
ಕಾಯಂ ಸಿಕ್ ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
ತೊಂಬತ್ತಾರು ಜೀರೋ ಆರು
ತೊಂಬತ್ತಾರು ಜೀರೋ ಆರು
ಎಪ್ಪತ್ತೊಂಬತ್ತು ಹದಿನಾರು ಇಪ್ಪತ್ತು.
ಎಪ್ಪತ್ತೊಂಬತ್ತು ಹದಿನಾರು ಇಪ್ಪತ್ತು. ಬಂಗಾರಪ್ಪ ಅಂತ ನೋಡ್ರಿ, ಕಾಯಂ ಸಿಗ್ತಾವಂತೆ ಲಿಂಗಾಪುರದವರು. ಕಾಲ್ ಮಾಡಿ ವಿಚಾರಿಸ್ಬೋದು. ಸುಲೇಂದ್ರ ಅಣ್ಣ,
ಇದೇ ಫಸ್ಟ್ನೇ ಸಲ.
ಎರಡಲ್ಲಿ ನಾಲ್ಕಲ್ಲ ರೀ?
ಆರಲ್ಲ.
ಆರಲ್ಲ. ಇನ್ನೂ ಎಷ್ಟು ದಿನ ಹೋಗ್ಬೋದು ರೀ ಡೆಲಿವರಿಗೆ? ಹದಿನೈದು ದಿವಸ ಹೋಗುತ್ತೆ. ಏನು ರೀ ವ್ಯಾಪಾರ ಇದಕ್ಕೆ?
ಅರವತ್ತೈದು.
ಅರವತ್ತೈದು. ಎಷ್ಟು ಮಂದಿ ಬಿಡಂಗಿದ್ರಿ?
ಐವತ್ತಾರು.
ಐವತ್ತಾರು. ಮನೆ ರೈತರ ಮನೆದು.
ಹ್ಞೂ
ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
ತೊಂಬತ್ತಾರು ಅರವತ್ತ್ಮೂರು ತೊಂಬತ್ತಾರು ಅರವತ್ತ್ಮೂರು
ತೊಂಬತ್ತಾರು ತೊಂಬತ್ತಾರು ಅರವತ್ತ್ಮೂರು ಜೀರೋ ಮೂರು ಎಂಬತ್ತಾರು ಎಪ್ಪತ್ತ್ಮೂರು.
ಜೀರೋ ಮೂರು ಎಂಬತ್ತಾರು ಎಪ್ಪತ್ತ್ಮೂರು.
ನಿಮ್ಮ ಹೆಸರು?
ನಾಗಪ್ಪ.
ಯಾವೂರ್ರಿ?
ಮತ್ತೂರು.
ಮತ್ತೂರು. ಓಕೆ, ಸೊ ಇದೆ ನೋಡಿ.
ನಡ್ರಿ ನಡ್ರಿ ಹೇಳ್ತೇನೆ. ಬೇಡ ಹೋಗೋಣ.
ಆಗಲ್ಲ.
ನಡಿ, ಇರ್ಲಿ ಬಿಡು. ಬ್ಯಾಡ ನಡಿ, ಎರಡು ಕೆಮ್ಮ ನಡಿ, ಕೊಡ್ರಿ. ಬರ್ರಿ ನೋಡಿ, ಇರ್ಲಿ, ಬರ್ರಿ ಬರ್ರಿ. ಮ್ಯಾಲ್ಗ ಏನು ಓಸು ರೊಕ್ಕ ತಗೊಂಡ ಬಿಡು ನೀ ಯಾಕೆ ನೋಡ್ಕೇರಿ.
ಪಲ್ಲು ಎಲ್ಲ ನೀಟಾಗಿ ನೋಡ್ಕೊಂಡು ತಡ್ರಿ ಕಣ್ಣು.
ಎಷ್ಟು ಎಷ್ಟಕ್ಕೆ ಮುಗೀತ್ರಿ ಮಲೇಶಣ್ಣ?
ಇದು ನಾಲ್ಕಲ್ಲ ಐತ್ರಿ ಸರ.
ನಾಲ್ಕಲ್ಲ ಫಸ್ಟ್ ಸಲ ಫಸ್ಟ್.
ಫಸ್ಟ್ ರೀ, ಫಸ್ಟ್ ಸೋಲು ಒಂದು ಮೂರುವರೆ ನಾಲ್ಕು ಲೀಟ್ರ್ ಹೇಳ್ಯಾರ ರೀ.
ಓಕೆ, ಎಷ್ಟಕ್ಕೆ ಮುಗಿಸಿದ್ರಿ? ಹಾಂ ಹಾಂ ಹಾಂ
ಮೂವತ್ತೆಂಟು ಸಾವಿರ.
ಮೂವತ್ತೆಂಟಕ್ಕೆ ಮುಗಿಸಿದ್ರು.
ಮೂವತ್ತೆಂಟು ಮೂವತ್ತೆಂಟು.
ಓಕೆ, ಮೂವತ್ತೆಂಟು ಸಾವಿರಕ್ಕೆ ಮುಗಿಸಿದಾರ ನೋಡ್ರಿ.
ಹ್ಞೂ ರೀ. ಏ ಚೆನ್ನಾಗೈತ್ರಿ.
ಈಗ ಕರ ಹಾಕಿದೇನ್ರಿ ಈಗ?
ಏ ಇನ್ನೂ ಇಲ್ರಿ, ಇನ್ನೊಂದು ಹದಿನೈದು ನಿಮಿಷದಾಗ ಹಾಕ್ತೇನೆ.
ಈಗ ಎರಡನೇ ಸೂಲು ಗಬ್ಬ.
ಹ್ಞೂ ರೀ, ಗಬ್ಬರ್ ರೀ.
ಹಾಂ, ಎರಡನೇ ಸೂಲು ಗಬ್ಬ.
ಹ್ಞೂ ಸ್ವಚ್ಛ ಇಲ್ರಿ.
ಅದೇ ಚೊಚ್ಚಲು.
ಹಾಂ ಸ್ವಚ್ಛ.
ಅಂದಾಜು ಹೇಳಿದ್ರೆ ಹಾಲು ಇಷ್ಟು ಬರುತ್ತೆ ಅಂತಂದು
ಹಾಂ ಅಂದಾಜು ಒಂದು ಮೂರುವರೆ ನಾಲ್ಕು ಅಂದಾರ, ಎಕ್ಸಾಕ್ಟ್ ಒಂದು ಮೂರು ಅಂತೂ ಬರ್ತೈತೆ ರೀ.
ಮೂರುವರೆ ನಾಲ್ಕು ಹೇಳಿದಾರೆ. ಮೂರು ಅಂತ. ಓಕೆ ಓಕೆ ಸರಿ ಸರಿ ಸರಿ. ಮೂವತ್ತೆಂಟು ಸಾವಿರಕ್ಕೆ ಆಗೈತೆ ನೋಡಿ.
ಸ್ವಲ್ಪ ರೀ ಹಂಗೆ ಅದ ರೀ. ನಾ ಏನು ಹೇಳ್ತೇನೆ ರೀ, ಇವರು ಬೇರೆಯವ್ರಲ್ಲ, ಇಲ್ಲಿಯವರ ನಮ್ಗೆ ಭಾಳ ಆತ್ಮೀಯರು. ಚೆನ್ನಾಗೈತಿ ಕೊಯ್ದು.
ಹ್ಞೂ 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 ಎರಡನೇ ಸೂಲಿಂದ ನೋಡ್ರಿ, ಭಾರಿ ಐತಿ ಇದು. ಸೊ ಹೀಗೈತಿ ಸ್ವಲ್ಪ. ಅಣ್ಣ ಹಾಲೇನು ಕೊಟ್ಟಿದ್ದೆ ಅಣ್ಣ?
ಎರಡು ಲೀಟ್ರ್ ಐತ್ರಿ.
ಎರಡು ಲೀಟ್ರಾ? ಎರಡಾ?
ಎಂಟು ಎಂಟು
ಎಂಟು ಎಂಟು, ಬೆಳಗ್ಗೆ ಎಂಟು ಸಂಜೆ ಎಂಟು. ಇದಿನ್ನು ಎಷ್ಟು ದಿನ ಹೋಗ್ಬೋದು?
ಇನ್ನು ಎಂಟು ದಿನ ಟೈಮ್ ಐತ್ರಿ.
ಇನ್ನೂ ಎಂಟು ದಿನ ಟೈಮ್ ಐತೆ. ಏನಂತೀರಿ ವ್ಯಾಪಾರ ಇದಕ್ಕೆ?
ಎಪ್ಪತ್ತು ಸಾವಿರ ಆಯ್ತು.
ಎಪ್ಪತ್ತು ಸಾವಿರ. ಎಷ್ಟು ಮಂದಿ ಬಿಡಂಗಿದ್ರಿ ಅಣ್ಣ?
ಅರವತ್ತೈದು ಬಂದ್ರೆ ಬಿಡ್ತೇವೆ.
ಅರವತ್ತೈದು. ಹಲ್ಲಾಗ ಏನಂತಂದ್ರೆ ಆರಲ್ಲಿದೆ.
ಆರಲ್ಲಾಗೈತಿ.
ಓಕೆ, ಅರವತ್ತೈದು ಸಾವಿರ ಬಂದು, ಅರವತ್ತೈದು ಅಲ್ಲ, ಅರವತ್ತೈದು ಸಾವಿರ ಬಂದು ಬಿಡ್ತಾರೆ ನೋಡಿ. ಭಾರಿ ಐತಿ. ಫೋನ್ ನಂಬರ್ ಹೇಳಿ ನಿಮ್ಮದು.
ಎಂಬತ್ತಾರು ಅರವತ್ತು ಎಪ್ಪತ್ತಾರು ಮೂವತ್ತು ಎಪ್ಪತ್ತೇಳು.
ಎಂಬತ್ತಾರು ಅರವತ್ತು ಎಪ್ಪತ್ತಾರು ಮೂವತ್ತು ಎಪ್ಪತ್ತೇಳು. ನಿಮ್ಮ ಹೆಸರು?
ಬೀರಪ್ಪ.
ಯಾವ ರೀ?
ಇಲ್ಲ, ಲಿಂಗಾಪುರ.
ಲಿಂಗಾಪುರ. ಟೈಮ್ ಸಿಗ್ತಾವ್ರಿ ಮತ್ತೆ ದನಗಳು?
ಹಾಂ, ಕಾಯಿ.
ಹ್ಞೂ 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 ಇನ್ನೂ ಎಷ್ಟು ಎಷ್ಟು ದಿನ ಹೋಗ್ಬೋದು ರೀ ಅಣ್ಣ? ಎಷ್ಟು? ಇನ್ನೂ ಒಂದು ತಿಂಗಳು ಹೋಗುತ್ತೆ. ಇದೇ ಫಸ್ಟ್, ಇದು ಎರಡನೇದಾ? ಹಾಂ ಹಾಂ. ಫಸ್ಟಲ್ಲಿ ಹಾಲೇನು ಕೊಟ್ಟಿತ್ತು?
ಏ ಹಾಲಿಂದಲ್ಲ, ನಾವು ಹಾಲು ಮುಟ್ಸಿಲ್ಲ.
ಹಾಂ,
ಯಾಕಂದ್ರೆ ಮನೆ ಸ್ವಲ್ಪ ಹಿಂಡ್ಕ್ಯಂದು ಕರಿ ಬಿಟ್ಟು
ಅದೇ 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 ಎಷ್ಟು, ಒಂದು ಅರ್ಧ ಲೀಟ್ರ್ ಒಂದು ಲೀಟ್ರ್ ಆ ಥರ?
ಒಂದು ಲೀಟ್ರ್
ಲೀಟ್ರ್ ಲೀಟ್ರ್ ಲೆಕ್ಕ. ಹಾಂ, ಕರ ಕೊಡ್ಸ ಒಂದೊಂದು ಲೀಟ್ರ್ ಕೊಡುತ್ತೆ.
ನಮಗೆ ಏಟಪ್ಪ ಉಣ್ಣಾಕ ಕಷ್ಟ ಮಾಡ್ಕೊಂಡು ಕರುಗಳು ಮಾಡ್ಕೊಂಡವು
ಅದೇ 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 ಬೆಳಗ್ಗೆ ಒಂದು ಲೀಟ್ರ್ ಸಂಜೆ ಒಂದು ಲೀಟ್ರು ಕರು ಕೊಡ್ತಿದ್ರ ನೀವು ಮನೆಗೆಲ್ಲ. ಓಕೆ, ಏನು ಹೇಳಿದಿತ್ತು ಫಸ್ಟಲ್ಲಿ?
ವರಿ ಕರು.
ಹೋರಿಕರ. ಓಕೆ, ಏನು ವ್ಯಾಪಾರ ಇದಕ್ಕೆ?
ಇದಕ್ಕೆ ನಾವು ಮೂವತ್ತು ಸಾವಿರ
ಮೂವತ್ತು ಸಾವಿರ ಹೇಳ್ತೀರ. ಓಕೆ, ಎಷ್ಟು ಮಂದಿ ಬಿಡಂಗಿದ್ದೀರಣ್ಣ ನೀವು?
ನಾವು ಒಂದು ಎಲ್ಲರೂ ಇಪ್ಪತ್ತ ಒಂದು ಆರು ಇಪ್ಪತ್ತೈದು ಬಂದ್ರೆ.
ಇಪ್ಪತ್ತೈದು ಸಾವಿರ ಬಂದರೆ ಬಿಡ್ತಾರ ನೋಡಿ. ಜವಾರಿ ಆಕಳ ಎರಡನೇ ಸೂಲಿಂದು. ಫೋನ್ ನಂಬರ್ ಹೇಳಿ ನಿಮ್ಮದು.
Double nine one six double five one six one five.
Double nine one six double five one six one five. ನಿಮ್ಮ ಹೆಸರು?
Kariyappa.
Kariyappa. ಯಾವ್ರು?
Yelavadahalli.
ಹಾಂ, ಯಾವ ತಾಲೂಕು?
Yelavadahalli, Hirekere taluk.
ಹಿರಿಯಗಿರ್ತದೆ. ಓಕೆ. ಸೊ ಯಾರಿಗಾರು ಬೇಕಾದರೆ ವಿಚಾರಿಸ್ಬೋದು ನೋಡ್ರಿ. ಎರಡನೇ ಸೂಲಿಂದ.
ಹಿಂದೆ ಮತ್ತೆ ದನ ನೋಡ. ಹಾ, ಎಲ್ಲವೂ ಅಲ್ಲ ಹಡದ.
ಎಷ್ಟನೇ ಸೂಲಿಂದ ರೀ?
ಒಂದೇ ಕರ.
ಒಂದನೇ ಎಕರೆ. ಎರಡಲ್ಲ ನಾಲ್ಕು?
ಎರಡಲ್ಲ.
ಎರಡಲ್ಲ. ಇನ್ನೂ ಎಷ್ಟು ದಿನ ಹೋಗ್ಬೋದು ರೀ?
ಇನ್ನೂ ಒಂದು ಹತ್ತು ಹನ್ನೆರಡು ದಿವಸ ಟೈಮ್ ಐತಿ.
ಏನಂತೀರಿ ವ್ಯಾಪಾರ ಇದಕ್ಕೆ?
ಎಪ್ಪತ್ತಾರು.
ಎಪ್ಪತ್ತಾರು. ಎಷ್ಟು ಬಂದು ಬಿಡ್ತೀರಿ?
ಅರವತ್ತೈದು ಅರವತ್ತಾರು ಬಂದ್ರೆ ಬಿಡ.
ಅರವತ್ತೈದು ಸಾವಿರ ಮೇಲೆ. ಓಕೆ, ಅರವತ್ತೈದು ಸಾವಿರ ಬಂದರೆ ಬಿಡ್ತಾರೆ ನೋಡ್ರಿ. ಎಷ್ಟನೇ ಸೂಲಿಂದ ರೀ ಇದು?
ಇದು ಹೇಳಿದ್ರೆ ಮೂರನೇ ಸುಳ್ರಿ.
ಹೇಳಿದ್ರೆ ಮೂರನೇ. ಹಾಲೇನು ಬಂದಿದೆ?
ಹಾಲು ಹತ್ತು ಹನ್ನೆರಡು ಹೇಳ್ಯಾರ ರೀ ರೈತರು.
ಹತ್ತು ಹತ್ತು ಹನ್ನೆರಡು ಹೇಳಿದ ರೈತರು. ಓಕೆ, ಕಡೆಯಲ್ಲ ರೀ?
ಹ್ಞೂ ರೀ, ಕಡೆ.
ಏನು ವ್ಯಾಪಾರ ಇದಕ್ಕೆ?
ಇದಕ್ಕೆ ಎಂಬತ್ತೈದು ಹೇಳಿದ್ದೀವಿ.
ಎಂಬತ್ತೈದು. ಕೊಡೋದು ಬಂದರೆ
ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀವಿ ರೀ.
ಐದು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀರಿ. ಎಷ್ಟು ತೊಗೊಂಬಂದಿರಿ ಇವತ್ತು?
ಇವತ್ತು ಒಂದು ಆರು ಇದ್ರು, ಆರ್ರಾಗ ನಾಲ್ಕು ಕೊಟ್ಟೇವ್ರಿ, ಇನ್ನೆರಡು ಉಳ್ದವು.
ಇನ್ನೆರಡು ಉಳ್ಕೊಂಡಿದ್ದಾವ. ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
Seven four zero six four seven four five nine four.
Seven four zero six four seven four five nine four. ನಿಮ್ಮ ಹೆಸರು?
Rajavali Hansbhavi.
ಯಾವ ರೀ? ಹನ್ಸು ಕಾಯಂ ಸಿಗ್ತಾವಲ್ಲ ರೀ?
ಹ್ಞೂ ರೀ.
ಓ,
ಬೇರೆ
ಇದಾಗೈತೆ ರೀ? ಇದು ಆಗಿಲ್ಲ.
ಅದಾಗಿದ್ರಿ. ಆಗೈತೆ ರೀ ವ್ಯಾಪಾರ.
ಎಷ್ಟಕ್ಕೆ ಆಗೈತೆ ರೀ ಇದು?
ಆಗೈತ್ರಿ ವ್ಯಾಪಾರ.
ಎಷ್ಟಕ್ಕೆ ಆಗೈತೆ ರೀ?
ನಲ್ವತ್ತೆಂಟು.
ನಲ್ವತ್ತೆಂಟು. ಎಷ್ಟು? ಎರಡನೇ ಸಲಿಂದ?
ಎರಡನೇ ಸೋಲು ಆರಲ್ಲಿ.
ಎರಡನೇ ಆರಲ್ಲ. ಹಾಲು ಎಂಟು ಲೀಟ್ರ್.
ಹಾಲು ಎಂಟು ಲೀಟ್ರ್.
ಸೊ ಇದು ರಾಜಾಹುಲಿ ಅವ್ರದ್ದೇ ಕೊಟ್ಟಿದ್ದಾರೆ. ಇವ್ರದ್ದಲ್ಲ ರಾಜಾಹುಲಿ.
ಹ್ಞೂ, ರಾಜರಿ ಅದು ಅವ್ರದ.
ಸೊ ಇದು ಅವ್ರದ್ದೇ ನೋಡಿ, ಇದು ಸೇಲ್ ಆಗೈತಿ. ರಾಜಾಹುಲಿ ಅದು ಸೇಲ್ ಆಗೈತಾ?
ಹಾಂ, ಅದು ಐತೆ ನಮ್ದಲ್ರಿ.
ನಿಮ್ದಲ್ಲ. Okay okay. ಇದು ಬಾಟಮ್ ಬಾರ್ ಐತಿ.
ಕೊಟ್ರಾ? ಎಷ್ಟನೇ ಸೂಲಿಂದ ಕರ ಇದ್ರದ್ದೇನ್ರಿ? ಓಕೆ, ಎಷ್ಟು ಫಸ್ಟ್ನೇ ಸೂಲಿಂದ?
ಹ್ಞೂ ರೀ.
ಹಾಲು ಬೆಳಗ್ಗೆ ಎರಡೂವರೆ, ಸಂಜೆ ಎರಡೂವರೆ.
ಹಾಲು ಎರಡು ಬರಿ ರೀ.
ಹಲ್ಲು ಎರಡಲ್ಲ ನಾಲ್ಕಲ್ಲ?
ಎರಡು.
ಎರಡಲ್ಲ. ಏನಿದೆ ವ್ಯಾಪಾರ ಇದಕ್ಕೆ?
ಅದಕ್ಕೆ ಇಪ್ಪತ್ತು ಸಾವಿರ ಹೇಳಿ ಲಾಸ್ಟ್ ಹದಿನೆಂಟುವರೆ ಹೇಳಿ.
ಹದಿನೆಂಟುವರೆ ಲಾಸ್ಟ್ ಫೈನಲ್. ಓಕೆ, ಹದಿನೆಂಟುವರೆ ಸಾವಿರ. ಇದು ಹೆಣ್ಗರ ವರಿಕರ?
ಮರಿಕರ.
ವರಿಕರ ಮಸ್ತ್ ಐತಿ. ಎರಡೂವರೆ ಎಂಟು ತಂದು ನೋಡ್ರಿ, ಹದಿನೆಂಟು ಸಾವಿರ ಕೊಡ್ತಾರಂತೆ. ಎರಡಲ್ಲ, ಎರಡು ಫಸ್ಟ್ನೇ ಸೋಲು. ಸೊ ಎಲ್ಲ ನೋಡಿ ಕಡಿಮೆ ರೇಟಿನೂ ಸಿಗ್ತಾವು, ಅದ್ರ ಒಗತಿ ಮಾಡ್ಕೋಬೇಕು. ಹ್ಞೂ ಹಾಂ, ನಮಸ್ಕಾರ ರೀ, ಆರಾಮ?